ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಆಮಂತ್ರಣ ಪತ್ರಿಕೆ ತಯಾರಿಯಲ್ಲಿ ಕಲಬುರಗಿಯ ಕೊಡುಗೆ ಇದೆ. ಕಲಬುರಗಿಯ ಬಂಧು ಪ್ರಿಂಟರ್ಸ್ ತಯಾರಿಸಿದ ಲೋಗೋ ಆಯ್ಕೆಯಾಗಿದೆ. ಮಾಲೀಕ ರಮೇಶ್ ತಿಪ್ಪನೂರು ಮಾಡಿದಂತಹ ಲೋಗೋ ಆಯ್ಕೆಯಾಗಿದೆ. ರಾಮ ಮಂದಿರ ಟ್ರಸ್ಟ್ನವರಿಗೆ ಧನ್ಯವಾದವನ್ನು ತಿಳಿಸಿದರು ರಮೇಶ್. ಮಂದಿರ ಉದ್ಘಾಟನೆಯ ಆಮಂತ್ರಣ ಪತ್ರಿಕೆ ತಯಾರಿಯಲ್ಲಿ ಕಲಬುರಗಿಯ ಬಂಧು ಪ್ರಿಂಟರ್ಸ್ ತಯಾರಿಸಿದ ಲೋಗೋ ಆಯ್ಕೆಯಾಗಿದೆ. ಬಂಧು ಪ್ರಿಂಟರ್ಸ್ನ ಮಾಲೀಕ ರಮೇಶ್ ತಿಪ್ಪನೂರು ಅವರು ಮಾಡಿದಂತಹ ಲೋಗೋ ಆಯ್ಕೆಯಾಗಿದೆ. ಅಕ್ಟೋಬರ್ 16ರಂದು ಲೋಗೋ ತಯಾರಿಸೋದಕ್ಕೆ ಅಯೋಧ್ಯೆ ರಾಮ ಮಂದಿರ ಟ್ರಸ್ಟ್ ಮುಖ್ಯಸ್ಥರಿಂದ ಸೂಚನೆ ಬಂದಿತ್ತು. ಅಯೋಧ್ಯೆ ಶ್ರೀರಾಮ ಮಂದಿರ ಕಟ್ಟಡ ನಿರ್ಮಾಣದ ಉಸ್ತುವಾರಿ ಹಾಗೂ ಕೇಂದ್ರೀಯ ಸಹ ಕಾರ್ಯದರ್ಶಿ, ವಿಶ್ವ ಹಿಂದೂ ಪರಿಷತ್ ರಾಷ್ಟ್ರೀಯ ಸಹ ಸಂಘಟನಾ ಮಂತ್ರಿ ಗೋಪಾಲ್ ಜಿ ಅವರಿಂದ ಸೂಚನೆ ಬಂದಿತ್ತು. ದೇಶದ ಸಾವಿರಾರು ಜನ ಪ್ರಿಂಟರ್ಸ್ ತಯಾರಿಸಿದಂತಹ ಲೋಗೋ ಮಧ್ಯೆ ನಮ್ಮ ಲೋಗೋ ಆಯ್ಕೆಯಾಗಿದ್ದು ನನಗೆ ಬಹಳ ಸಂತೋಷ ತಂದಿದೆ. ನಾನು ರಾಮ ಮಂದಿರ ಟ್ರಸ್ಟ್ನವರಿಗೆ ಧನ್ಯವಾದವನ್ನು ಹೇಳ್ತೀನಿ ಅಂತ ಕಲಬುರಗಿಯಲ್ಲಿ ಲೋಗೋ ತಯಾರು ಮಾಡಿದ ರಮೇಶ್ ತಿಪ್ಪನೂರು ಹಾಗೂ ಕುಟುಂಬಸ್ಥರು ಸಂತಸವನ್ನು ವ್ಯಕ್ತಪಡಿಸಿದರು.
ನಮ್ಮ ಗುರೂಜಿಗಳಾದ ಗೋಪಾಲ್ಜಿಯವರೇ 25ನೇ ವರ್ಷ ಸಿಲ್ವರ್ ಜುಬ್ಲಿ ಬಂದಿರು, ಶರಣಬಸಪ್ಪ ಅಪ್ಪವರಿದ್ದರು, ಆಮೇಲೆ ನಮ್ಮ ಉಜ್ಜಯಿನಿ ಜಗದ್ಗುರುಗಳಿದ್ದರು. ಇಲ್ಲೇ ಭಾಳ ಅದ್ಧೂರಿಯಾಗಿ ನಮ್ಮ ಸಿಲ್ವರ್ ಜುಬ್ಲಿ ಆಗಿತ್ತು. ಈ 30 ವರ್ಷ ಆಯ್ತು ನಾನು ಬಂದು ಪ್ರಿಂಟರ್ಸ್ ಚಾಲು ಮಾಡಿ. ಸಾವಿರಾರು ಲೋಗೋ ಬಂದಿವಿ ಅಲ್ಲಿ ಟ್ರಸ್ಟಿಗೆ, ಸಾವಿರಾರು ಲೋಗೋ ಕಳಿಸಿರ್ತಾರೆ ಎಲ್ಲರೂ. ಇಡೀ ಆಲ್ ಓವರ್ ಇಂಡಿಯಾಕ್ರಿ ಹೊರಗಿನವ್ರು ಭೀ ಮಾಡಿ ಕಳಿಸಿದ್ರು. ಅದು ಏನೋ ನಮ್ಮ ಭಾಗ್ಯ, ನಮ್ಮದೊಂದು ಸಣ್ಣ ಕಲಬುರಗಿಗೆ ಇದು ಒಂದು ಸಿಕ್ಕಿದ, ಅದರದ್ದು ಎಲ್ಲ ನಮಗೆ ನಿಮ್ಮೆಲ್ಲರ ಪುಣ್ಯ ಅಂತ ಹೇಳ್ಕೊತಾ ನಾವು ಫ್ಯಾಮಿಲಿ ನಾವು ಎಲ್ಲರೂ ಭಾಳ ಸಂತೋಷದಿಂದ ಎಲ್ಲ ನಮ್ಮ ಬಂಧು ಬಳಗ ಕೂಡ ಬಂದು ನಮಗೆ ಶುಭ ಹಾರೈಸ್ತಾ ಇದ್ದಾರೆ. ಈಗ ಮನೆ.
ತುಂಬ ತುಂಬ ಖುಷಿಯಾಗಿದೆ. ಕಣ್ಣೀರೇ ತಾಳಕ್ಕಾಗಲ್ಲದಷ್ಟು ಖುಷಿಯಾಗಿದೆ. ನಮ್ಮ ಕರ್ನಾಟಕಕ್ಕೂ ನಮ್ಮ ಊರಿಗೂ ಮತ್ತು ಕಲಬುರಗಿಗೂ ಇದು ಹೆಮ್ಮೆಯ ವಿಷಯವಾಗಿದೆ. ರಾಷ್ಟ್ರಮಟ್ಟ ವಿದೇಶಕ್ಕೂ ಸಹಿತ ಇದು ಹೆಸರುವಾಸಿಯಾಗಿದೆ. ರಾಮನ ಕೃಪೆಯಿಂದ ನಾವು ರಾಮ ಜನ್ಮದ ಭೂಮಿಯಲ್ಲಿ ಇದು ಅಳಲು ಸೇವೆಯಾಗಿದೆ. ಈ ಸೇವೆಯಿಂದ ನಮಗೆ ತುಂಬ ಹೆಮ್ಮೆಯಾಗಿದೆ. ಇದು ಹಿರಿಯರ ಕೃಪಾಶೀರ್ವಾದ, ಗುರುಗಳ.
ನಾನು ಶ್ರೀ ರಮೇಶ್ ತಿಪ್ನೂರ್ ಬಂಧು ಪ್ರಿಂಟರ್ಸ್ ಇವರ ಖಾಸ ಮಾಮ ಆಗಿದ್ದೇನೆ. ಅವರು ಮೊದಲಿಂದ ಪ್ರಾರಂಭದಿಂದ ಸಣ್ಣತನದಿಂದಲೂ ಈ ರಾಷ್ಟ್ರದ ಕೆಲಸಗಳಲ್ಲಿ ಅವರು ಬಹಳ ಆಸಕ್ತಿ ವಹಿಸಿ ಭಾಗವಹಿಸಿರ್ತಕ್ಕಂಥದ್ದು ನಾನು ನೋಡ್ತಾನೆ ಬಂದೇನೆ. ಈಗಂತೂ ಶ್ರೀರಾಮನ ಒಂದು ಸೇವೆಯಲ್ಲಿ ಅವರೇನು ಈ ಒಂದು ಲೋಗೋ ತಯಾರು ಮಾಡಿ ಕಳಿಸಿದ್ದಾರೆ, ಇದು ನಮ್ಮೆಲ್ಲರ ಕಲಬುರಗಿಯವರ ಹೆಮ್ಮೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.